ಹಾಯ್ ಎಲ್ ವ್ಲಾಗ್ಸ್ ಬಂದರು ಹಾಯ್ ಅಂತ. ಹಾಯ್, ಊಟ ಆಯ್ತಾ? ಊಟ ಆಯಿತು ಸಿಸ್, ನಿಮ್ದಾಯ್ತಾ? ಹಾಗೆ ಒಂದು ಲೈಕ್ ಕೊಡಿ ಸಿಸ್. ಏನು ಮಾಡಿದ್ರಿ ಅಡುಗೆ? ಊಟ ಇನ್ನೂ ಇಲ್ವಾ? ನಂದು ಊಟ ಆಯಿತು.
ಏನು ಮಾಡಿದ್ರಿ ಸಿಸ್ ಅಡುಗೆ? ನಮ್ಮ ಮನೆಯಲ್ಲಿ ಬೇಳೆ ಸಾಂಬಾರು, ಮುದ್ದೆ. ನಿಮ್ಮ ಮನೇಲಿ ಏನು ಮಾಡಿದ್ರಿ? ಎಲ್ಲ ತಿನ್ನಬೇಕಾ? Okay okay. ನಿಮ್ಮ ಮನೇಲಿ ಏನು ಮಾಡಿದ್ರಿ ಸಿಸ್? ಮುದ್ದೆ ಸಾಂಬಾರು. Okay okay. ಮತ್ತು ಹೇಗೆ ನಡೀತಾ ಇದೆ ಸಿಸ್ ನಿಮ್ಮ channel? Like done. Okay, thank you like done ಕೊಟ್ಟಿದ್ದಕ್ಕೆ. ಓಕೆ, ಮತ್ತು ನಿಮ್ಮ ಚಾನಲ್ ಹೆಂಗೆ ನಡೀತಾ ಇದೆ? ಪರವಾಗಿಲ್ಲ. Okay okay. ಮತ್ತು ಮಕ್ಕಳೇನು ಮಾಡ್ತಾಯಿದ್ದಾರೆ? ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ ಸಿಸ್? ನಮ್ಮದು ಪರವಾಗಿಲ್ಲ, ನಡೀತಾ ಇದೆ. ಮಕ್ಕಳು ಏನು ಮಾಡ್ತಾ ಇದ್ದಾರೆ ಸಿಸ್? ನಿದ್ದೆ ಮಾಡ್ತಾ ಇದ್ದಾರಾ? ಓಕೆ. ಮತ್ತು ಎಕ್ಸಾಮ್ ಮುಗೀತಾ? ಎಕ್ಸಾಮ್ ನಡೀತಾ ಇರಬೇಕಲ್ವ ಮಕ್ಕಳಿಗೆ? ಹ್ಞೂ. ಇಲ್ಲ, ಎಕ್ಸಾಮ್ ನಡೀತಾ ಇಲ್ವಾ ಮಕ್ಕಳಿಗೆ? ಎಕ್ಸಾಮ್ ನಡೀತಾ ಇದೆ ನನ್ನ ಮಕ್ಕಳಿಗೆ. ಇನ್ನೂ ಸ್ಟಾರ್ಟ್ ಆಗಿಲ್ವಾ? Okay okay.
Next month exam, okay. Next month ಈ ದಸರಾಕ್ಕೆ ಮುಂಚೆ ಎಕ್ಸಾಮ್ ಮುಗಿಬೇಕಲ್ವಾ? ದಸರಾಗೆ ಲೀವ್ ಕೊಡ್ತಾರಲ್ವಾ? Bye sis. Okay sis, ಇಷ್ಟೊತ್ತು ಗಂಟೆ ಸಪೋರ್ಟ್ ಮಾಡಿದ್ದಕ್ಕೆ thank you. Bye, good night. Hi brother, Sagar brother ಬಂದರು. ಹಾಯ್ ಅಂತ. ಹಾಯ್, ಊಟ ಆಯ್ತಾ ಬ್ರದರ್? ಬ್ರದರ್, ಲೈವಲ್ಲಿ ಇದ್ದೀರಾ? ಊಟ ಆಯ್ತಾ? ಆಯಿತು, ನಮ್ಮದು ಆಯಿತು. ನಂದು ಊಟ ಆಯಿತು ಬ್ರದರ್.
ಹಾಗೆ ಒಂದು ಲೈಕ್ ಕೊಡಿ ಬ್ರದರ್. ಅನ್ನ ಸಾಂಬಾರು ಮುದ್ದೆ, ಓಕೆ ಓಕೆ, ತುಂಬ ಚೆನ್ನಾಗಿರುತ್ತೆ ಬಿಡಿ.
1, 2, 3, 4, 5, 6, 7.
Like done, thank you brother. Like done ಕೊಟ್ಟಿದ್ದಕ್ಕೆ thank you. Super ಅಂತ ಹೇಳ್ತಾ ಇದ್ದಾರೆ, thank you brother. ನೀವು ಎಷ್ಟೊತ್ತಿಗೆ ಲೈವ್ ಮಾಡೋದು? ಶಾರ್ಟ್ಸ್ ವಿಡಿಯೋನೇ ಹಾಕ್ತಾ ಇದ್ದೀರಾ ಜಾಸ್ತಿ ನೀವು. ಶಾರ್ಟ್ಸ್ ವಿಡಿಯೋ ಹಾಕಿದ್ರೆ ವಾಚ್ ಅವರ್ ಬರಲ್ಲ, ಬರೀ ವ್ಯೂಸ್ ಬರುತ್ತೆ ಅಷ್ಟೇ. ವಿಡಿಯೋಸ್ ಹಾಕಿ. ಮಾಡಲ್ಲ ಲೈವು? ಹೌದಾ? ಮೊನ್ನೆ ಮಾಡಿದ್ದಂಗಿದ್ದೀರಲ್ವಾ? ಮತ್ತು ನಾನೆಲ್ಲ ಶಾರ್ಟ್ಸ್ ವಿಡಿಯೋ ನೋಡಿದ್ದು ಅನಿಸುತ್ತೆ. ಜಾಸ್ತಿ ಶಾರ್ಟ್ಸ್ ವಿಡಿಯೋ ಹಾಕಕ್ಕೆ ಹೋಗಬೇಡಿ, ಫುಲ್ ವಿಡಿಯೋ ಹಾಕಿ. ಅದು ಫುಲ್ ವಿಡಿಯೋ ಬಂದು ವಾಚ್ ಅವರ್ ಬರುತ್ತೆ. ಶಾರ್ಟ್ ವಿಡಿಯೋ ಹಾಕಿದ್ರೆ ಬರಲ್ಲ, ಬರೇ ವ್ಯೂಸ್ ಬರುತ್ತೆ ಅಷ್ಟೇ. ಮತ್ತು ನಿಮ್ಮ ತಾಯಿ ಏನು ಮಾಡ್ತಾ ಇದ್ದಾರೆ ಬ್ರದರ್? ವಾಚ್ ಟೈಮ್ ಇದೆ ಅಮ್ಮ. ಹೌದಾ, ಸಬ್ ಆಗಿಲ್ವಾ? ವಾಚ್ ಅವರ್ ಆಗಿದೆಯಾ? Okay okay. ಓ, ಬೇಜಾರಾದಾಗ ಲೈವ್ ಮಾಡೋದಾ? ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಸಬ್ಸ್ಕ್ರೈಬ್ ವಾಚ್ ಅವರೇ ಕಷ್ಟ ಅಂತ ಇದ್ದರೆ, ನಿಮ್ಮದು ವಾಚ್ ಅವರ್ ಆಗಿದೆ, ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ? ಮತ್ತು ಲೈವಲ್ಲಿ ಯಾರಾದರೂ ಲೈವ್ ಮಾಡ್ತಾ ಇರ್ತಾರಲ್ಲ, ಅದರಲ್ಲೂ ಜಾಯ್ನ್ ಆಗಿ, ಅದರಿಂದಲೂ ಸಪೋರ್ಟ್ ಸಿಗುತ್ತೆ.
ಇವಾಗ ನೀವು ನನಗೆ ಕನೆಕ್ಟ್ ಆಗಿದ್ದೀರಾ, ನಾವು ನಿಮಗೆ ಕನೆಕ್ಟ್ ಆಗಿದ್ದೀರಿ. ಅದೇ ಥರ TV ನೋಡ್ತಾ ಇದ್ದಾರಾ ಅಮ್ಮ? ಓಕೆ. LV vlogs ಲೈವಲ್ಲಿ ಎಲ್ಲಿದ್ದೀರಾ? ಮತ್ತು ಇವ್ರಿಗೊಂದು ಸಬ್ಬಾಗಿ ಅವ್ರು ನಿಮ್ಗೆ ನಾಳೆ ರಿಟರ್ನ್ ಮಾಡ್ತಾರೆ. ಹಲೋ, ಲೈವಲ್ಲಿ ಇದ್ದೀರಾ ಬ್ರದರ್, ಸಾಗರ್ ಬ್ರದರ್? ಓಕೆ. ನಂದು ವರಲಕ್ಷ್ಮಿ ಹಬ್ಬದ್ದು ವಿಡಿಯೋ ಮಾಡಿದ್ದೀನಿ ಮತ್ತು ಮೊನಿಟೈಸೇಷನ್ ಆಗಿದ್ದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ಬ್ರದರ್, ನಿಮಗೆ ಸಬ್ ಸಿಕ್ಕುತ್ತೆ ಅದ್ರಲ್ಲಿ ನೋಡಿ. ವಾಚ್ ಅವರ್ ಆಗಿದೆ ಅಂದರೆ ಸಬ್ಸ್ಕ್ರೈಬರ್ ಬೇಗ ಸಿಕ್ಕುತ್ತಾರೆ, ಅದು ನೋಡಿ. ಓಕೆ ಓಕೆ ಓಕೆ, ನೋಡಿ ವಿಡಿಯೋ ನೋಡಿ, ಅದರಲ್ಲಿ ಸಿಗುತ್ತೆ ನಿಮಗೆ. ಅರುಣ್ ಬ್ರದರ್ ಅಂತಿದ್ದಾರೆ ನೋಡಿ, ಅವ್ರು ಸಪೋರ್ಟ್ ಮಾಡ್ತಾರೆ ನಿಮಗೆ ಸಬ್ಸ್ಕ್ರೈಬರ್ ಬೇಕಂದರೆ.
ಆಯಿತು, ಕಾಣಿಸ್ತೈತೆ ನೋಡು. ಅಷ್ಟೇ ಬರೋದು. ಪ್ಯಾಂಟ್ ಹಾಕೋದು.
ನೋಟಿಫಿಕೇಷನ್ ಬಟನ್ ಯಾಕೆ ಆಫ್ ಇಟ್ಟಿದ್ದೀರಾ? ನಂದು ನೋಟಿಫಿಕೇಷನ್ ಬಟನ್ ಏನು ಆಫ್ ಮಾಡಿಲ್ವಲ್ಲ. ಓಕೆ ಬ್ರದರ್, ನಾನು ಚೆಕ್ ಮಾಡ್ತೀನಿ. ಅದು ನೋಟಿಫಿಕೇಷನ್ ಬಟನ್ ಆಫ್ ಮಾಡಿದ್ದೀನಾ? ನಾನು ಚೆಕ್ ನೋಡ್ತೀನಿ ಬ್ರದರ್ ನಾನು.
The same ಇರಲ್ಲ, ಕಾನ್ಸಂಟ್ರೇಟೆಡ್ ನಂಬರ್ಸ್ thousand ಕೊಡ್ತಾರೆ, ಲಾಸ್ಟ್ ಕೊಡ್ತಾರೆ.
ನೋಟಿಫಿಕೇಷನ್ ಬಟನ್ ಆಫ್ ಆಗಿದೆ, ಎಲ್ಲಿ ಆನ್ ಮಾಡೋದು ಗೊತ್ತಿಲ್ವೇ? ಚೆಕ್ ಮಾಡ್ತೀನಿ ಬ್ರದರ್ ನಾಳೆ.
ಯಾರು ಸೆಂಟ್ರಲ್ ಬರೋದು ಬರಿಬೇಕು. ಇದು ಕೊಡ್ತಾರೆ, ಇದು ಕೊಡ್ತಾರೆ, ಸೆಂಟ್ರಲ್ ಬರೋದು ಬರಿಬೇಕು.
ಅದಕ್ಕೆ ನೀವು ಲೈವ್ ಮಾಡಿದಾಗ ನನಗೆ ಬರ್ತಾ ಇಲ್ಲ. ಹೌದಾ? ಓಕೆ ಬ್ರದರ್. ನಾನು ಇಷ್ಟೊತ್ತಿನಲ್ಲೇ ಲೈವ್ ಮಾಡೋದು, ಮಧ್ಯಾಹ್ನದಲ್ಲೆಲ್ಲ ಮಾಡೋಕ್ಕೆ ಟೈಮ್ ಸಿಗೋಲ್ಲ ಬ್ರದರ್ ನನಗೆ.
ಆನ್ಸರ್ಸ್ ಎಲ್ಲ ಬರುತ್ತೆ.
ನಾನು 8:30 ನಿನ್ನೆ ಮಾಡಿಲ್ಲ, ನಿನ್ನೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ.
ಅಷ್ಟೇ.
ಅಂದರೆ ನಾನು ಲೈವ್ ಮಾಡೋದೇ ನಾನು 9 ಗಂಟೆ 8:30 ನೈಟೆ.
ಸರೋಜಮ್ಮ ಬರ್ಬೇಡ.
1 2
ನಾನು ಮಧ್ಯಾಹ್ನ 1 ಗಂಟೆಗೆ ಮಾಡ್ತಾಯಿದ್ದೆ ಬ್ರದರ್, ಆಗ ಟೈಮ್ ಸಿಗ್ತಾ ಇರಲಿಲ್ಲ, ಅದಕ್ಕೆ ಈಗ ಮಾಡ್ತಾಯಿದ್ದೀನಿ ಅಷ್ಟೇ.
8
ನೈಟ್ ಒಂದು 8:30 9 ಗಂಟೆ ಮಾಡ್ತೀನಿ. ಯಾವ ನಿನ್ನೆ ಮಾಡಿರಲಿಲ್ಲ, ಇವತ್ತು ನೆನ್ನೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ.
ಕಾಣಿಸ್ತಿಲ್ಲ ಮಮ್ಮಿ.
ಹ್ಞೂ. ಓಕೆ, ಸೂಪರ್ ಅಂತ ಕಳಿಸ್ತಾ ಇದ್ದೀರಾ
ಕಾಣಿಸ್ತಿಲ್ಲ ಕಾಣಿಸ್ತಲ್ಲ.
ಬ್ರದರ್. ನೀವು ಲೈವ್ ಮಾಡಿ.
ಕಾಣಿಸಿಲ್ಲ ಕಾಣಿಸಿಲ್ಲ.
Okay okay brother, bye. Video ನೋಡುವೆ. ಓಕೆ ಬ್ರದರ್, ವಿಡಿಯೋ ನೋಡಿ. Thank you. ಇಷ್ಟೊತ್ತು ಗಂಟೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. Good night, bye bye. ಹಸುಗಳ ಒಳಗೆ ಕಟ್ಟಿ ಬರ್ತೀನಿ. ಓಕೆ ಬ್ರದರ್, ಹಸುಗಳು ಒಳಗೆ ಕಟ್ಬಿಟ್ಟು ಬನ್ನಿ. ಇಂದ ಗಂಟೆ ಹಸು ಈಚೆ ಇರುತ್ತಾ? ಸೊಳ್ಳೆ ಅಲ್ವಾ? ಇಂದ ಗಂಟೆ ಈಚೆ ಇರುತ್ತಾ? 9 ಗಂಟೆ ಗಂಟನೂ ನೀವು 9:15 ಆಯಿತು. ನಮ್ದು ಹಸು ಡ್ಯೂಟಿ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟಿದ್ದೀರಿ. ನಾವು ಇನ್ನೇನಿದ್ರು ಬೆಳಗ್ಗೆ ಅಷ್ಟೇ. ಅದು ಇವಾಗ ಹಸುಗಳು ಒಳಗೆ ಕಟ್ಟುತ್ತೀರಿ ಅಂದರೆ ಸೊಳ್ಳೆ ಇರ್ತಾವಲ್ವಾ?
ಕಾಣಿಸ್ತಿಲ್ಲ ನಿಮಗೆ?
ಹ್ಞೂ.
ನೋಡ್ಕೊಂಡು ಕಾಣಿಸ್ತಿಲ್ಲ. ಕಾಣಿಸ್ತಿಲ್ಲ ಮಮ್ಮಿ.
ಇಲ್ಲ ಮನೆ ಕಾಣಿಸಲ್ಲ.